Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಪ್ಪ, ವಾಲ್ಪೇಪರ್ ಮನೆಯೆಲ್ಲ ಹಾಕ್ಸಿದ್ಮೇಲೆ ಮನೆಗೆ, ಈ ಲಿವಿಂಗ್ ಏರಿಯಾಗೆ ನನಗೆ ನೈಟು ಬೆಳಗಿನ ಜಾವ ಮಲಗೋದು 4 ಗಂಟೆ ಆಯಿತು ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. 4 ಗಂಟೆ ಮಲಗಿದ ಪ್ರಭಾವ ಫುಲ್ ಡೇ ಎಲ್ಲ ಒಂಥರ ದಿನ ಬೇಗನೆ ಎದ್ದೆ ಬೇರೆ, 7:30 8 ಗಂಟೆ ಅಷ್ಟರಲ್ಲಿ ಎದ್ಬಿಟ್ಟೆ. ಆದ್ದರಿಂದ ಫುಲ್ ಡೇ ಎಲ್ಲ ಬರೀ ಕೆಲಸ ಕೆಲಸ, ಜೊತೆಗೆ ನಿದ್ದೆ ನಿದ್ದೆ, ಒಂಥರ ಏನೋ ಒಂಥರ ಮೂಡಿ ಅನ್ನೋ ಥರ ಆಗಿಬಿಟ್ಟಿತ್ತು. ಆದ್ದರಿಂದ ಸರಿ ಬೇಡ ಬಿಡು, ಟಿಫನ್ನು ನಾನೇ ತರ್ತೀನಿ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಇಡ್ಲಿ ತಂದಿದ್ರು. ಬಿಸಿ ಬಿಸಿ ಇಡ್ಲಿ ಜೊತೆಗೆ ವಡೆನೂ ಕೂಡ ತಂದಿದ್ರು. ಆ್ಯಂಡ್ ಜೊತೆಗೆ 3 ದಿನದಿಂದ ಬರೀ ಕೆಲಸ ಮಾಡೋದೇ ಆಗೋಗಿತ್ತು ನನಗೆ. ಮನೆ ಕ್ಲೀನ್, ಅದು ಒಂಥರ ಅದು ಏನಿದೆ ಗಮ್, ಅದು ವಾಲ್ಪೇಪರ್ ಅಂಟ್ಸೋ ಗಮ್ ಏನಿತ್ತು ಅದೆಲ್ಲ ಮನೆಯಲ್ಲೆಲ್ಲ ಒಂಥರ ಗಲೀಜು ಗಲೀಜು ಥರ ಆಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲನೂ ಒರೆಸಿ ಮಾಡಿ ಮತ್ತು ಎಲ್ಲ ಒಂದು ಸೆಟ್ ಮಾಡಬೇಕಾಗಿತ್ತು ನಾನು. ಸೊ ಇವತ್ತೊಂದು ಚಿಕ್ಕದಾಗಿ ಹೋಮ್ ಟೂರ್ ಕೂಡ ಇರುತ್ತೆ. ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ ಮನೇನ, ಯಾವ ರೀತಿ ಚೇಂಜಸ್ ಮಾಡಿದ್ದೀವಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ, ಆಯಿತಾ? ಇವತ್ತಿನ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವ್ಲಾಗ್ ಶುರು ಮಾಡಿಬಿಡೋಣ. ಫ್ರೆಂಡ್ಸ್, ಫೇಸ್ ತುಂಬಾ ಡಲ್ಲಾಗಿ ಕಾಣ್ತಾಯಿದೆ, ಜೊತೆಗೆ ಟ್ಯಾನ್ ಆಗಿದೆ ಅನ್ನೋ ಥರ ನನಗೆ ಅನಿಸ್ತಾ ಇದೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಇದು ಸಹಜ, ಫೇಸ್ ಈ ರೀತಿ ಆಗೋದು. ಇದಕ್ಕೆ ಒಂದು ಸೊಲ್ಯೂಷನ್ ಇದೆ. ಏನಪ್ಪ ಅಂತಂದರೆ ಗುಡ್ ವೈಬ್ಸ್ ಅವರ ಉಬ್ಟನ್ ಇನ್ಸ್ಟಾ ಗ್ಲೋ ಪೌಡರ್ ಪ್ಯಾಕ್ ಹಾಕ್ತಾ ಇದ್ದೀನಿ. ಈ ಪೌಡರ್ಗೆ ನಾನು ಬಂದ್ಬಿಟ್ಟು ಸ್ವಲ್ಪ ಮಿಲ್ಕ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಬೋದು, ಇಲ್ಲ ಅಂತಂದರೆ ರೋಸ್ ವಾಟರ್ ಹಾಕ್ಬೋದು, ಇಲ್ಲ ಅಂತಂದರೆ ಕರ್ಡ್ ಹಾಕ್ಬೋದು. ನಿಂಗೆ ಬೇಕಂದರೆ ನಾನು ಆ ಹಾಲು ಹಾಕಿದ್ದೀನಲ್ವ, ಸೊ ಅದೇ ರೀತಿ ಹಾಲು ಹಾಕಿ ಕೂಡ ಮಿಕ್ಸ್ ಮಾಡ್ಬೋದು. ಇದನ್ನು ಅಪ್ಲೈ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ ಅಂತಂದರೆ, ಮೊದಲನೇದಾಗಿ ಇದು 2 ಇನ್ 1 ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಅಪ್ಲೈ ಮಾಡೋದ್ರಿಂದ ಟ್ಯಾನ್ ರಿಮೂವ್ ಆಗುತ್ತೆ, ಜೊತೆಗೆ ಸ್ಕಿನ್ನ ಬ್ರೈಟ್ ಮಾಡುತ್ತೆ, ಮತ್ತು ಸ್ಕಿನ್ ಕಾಂಪ್ಲೆಕ್ಷನ್ ಏನಿದೆ ಅದನ್ನು ರಿಫೈನ್ಸ್ ಮಾಡುತ್ತೆ, ಮತ್ತು ನಮ್ಮ ಸ್ಕಿನ್ ಟೋನ್ ಏನಿದೆ ಅದು ಈವನ್ ಆಗಿ ಕಾಣಿಸುತ್ತೆ, ಜೊತೆಗೆ ಸಾಫ್ಟ್ ಆ್ಯಂಡ್ ಸಪ್ಪಲಾಗಿ ಮಾಡುತ್ತೆ. ಈ ಫೇಸ್ ಇದಕ್ಕೆ ಅಪ್ಲೈ ಮಾಡಿ ನಾವು ಒಂದು 15 ಟು 20 ಮಿನಿಟ್ಸ್ ಬಿಡಬೇಕಾಗತ್ತೆ ಇದನ್ನು. ಸೊ ಆಮೇಲೆ ಫೇಸ್ ವಾಶ್ ಮಾಡಿದ್ರೆ ಸಾಕು. ಸೊ ನಾನಿವಾಗ ಫೇಸ್ ಅಪ್ಲೈ ಮಾಡ್ತಾಯಿದ್ದೀನಿ ನೀಟಾಗಿ. ಇದು ಜಾಸ್ತಿ ತಿಕ್ಕಾಗೋಲ್ಲ, ಜಾಸ್ತಿ ತಿನ್ನಾಗೋಲ್ಲ, ಆ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದನ್ನು ಡ್ರೈ ಆಗೋಕ್ಕೆ ಬಿಡ್ತಾಯಿದ್ದೀನಿ ಇವಾಗ ಒಂದು 15 ಮಿನಿಟ್ಸು. ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋದು ಅಷ್ಟೇನೆ. ವಾವ್, ಹೆಂಗೆ ಕಾಣಿಸ್ತಿದೆ ಅಲ್ಲ, ಸೂಪರಾಗಿ ಕಾಣಿಸ್ತದೆ ನನ್ನ ಫೇಸ್ ಮಾತ್ರ. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಆ ಪ್ರಾಡಕ್ಟ್ಸ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ ಫ್ರೆಂಡ್ಸ್, ಚೆಕ್ ಮಾಡಿ ಬೈ ಮಾಡ್ಬೋದು, ಓಕೆನಾ? ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಪೂಜೆ ಮಾಡೋಣ ಅಂತ ಹೇಳ್ದಂಗೆ 3 ದಿನದಿಂದನೂ ಇವತ್ತು ಸಂಜೆ ಕ್ಲೀನ್ ಮಾಡಿಬಿಟ್ಟು ಸಂಜೆ ದೀಪ ಹಚ್ಚೋಣ ಅಂತ ಅನ್ಕೊತೀನಿ, ಆಗ್ತಾಯಿರಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾಡೋಣ ಅಂತ ಅನ್ಕೊತಾ ಇದ್ದೆ, ಆಗ್ತಾಯಿರಲಿಲ್ಲ.
ಹೀಗೆ ಮಾಡಿ ಮಾಡಿ ಲಾಸ್ಟಿಗೆ ಇಲ್ಲಪ್ಪ ಇವತ್ತು ನೀಟಾಗಿ ಪೂಜೆ ಮಾಡಬೇಕು. ಪೂಜೆ ಮಾಡೋದಂದರೆ ಒಂದು ವಾರದ ಮೇಲೆ ನಾನು ದೇವ್ರ ಸಾಮಾನು ತೊಳೆದು ಒಂದು ವಾರದ ಮೇಲಾಗ್ಬಿಟ್ಟಿತ್ತು. ಅದರಿಂದ ದೇವ್ರ ಸಾಮಾನು ತೊಳಿಬೇಕಾಗಿತ್ತು. ನಾರ್ಮಲ್ ದೀಪ ಹಚ್ಚೋದಾಗಿದ್ದಿದ್ರೆ ಸರಿ ಅಂತ ಸುಮ್ಮನೆ ಆಗಿಬಿಡ್ತಿದ್ದೆ. ಸೊ ಫೋಟೋಗೆ ಕುಂಕುಮ ಇಟ್ಟು ಫೋಟೋ ಎಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ತೊಳಿಬೇಕಾಗಿತ್ತಲ್ಲ, ಬೆಳ್ಳಿ ಐಟಮ್ಸ್ ಏನೇನಿದೆ ಅದೆಲ್ಲ. ಆದ್ದರಿಂದ ಸ್ವಲ್ಪ ನಾನು ಡಿಲೇ ಮಾಡ್ಕೊಂಡು ಬಂದೆ. ಇವತ್ತು ಮಾಡೋಣ, ಇಲ್ಲ ನಾಳೆ ಮಾಡೋಣ, ಹಿಂಗೆ ಅಂದ್ಕೊಂಡು ಬಂದೆ. ಅದಕ್ಕೆ ಇವತ್ತು ಇಲ್ಲಪ್ಪ ಪೂಜೆ ಮಾಡಿಬಿಡ್ಬೇಕು. ಕಂಪ್ಲೀಟಾಗಿ ಮನೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಹೇಳಬೇಕು ಮುಂದಕ್ಕೆ. ಹೇಳಿದ್ನಲ್ಲ, ಒಂದು ಹೋಮ್ ಟೂರ್ ಮಾಡ್ತೀನಿ ಚಿಕ್ಕದಾಗಿ, ಏನೇನು ಚೇಂಜಸ್ ಆಗಿದೆ, ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮ ಲಿವಿಂಗ್ ಏರಿಯಾ. ಎಲ್ರಿಗೂ ಸುಮಾರು ಜನರಿಗೆ ಇಷ್ಟ ಆದರೆ ಇನ್ನು ಸುಮಾರು ಜನ ಹೇಳ್ತಾಯಿದ್ರು, ನಿಖಿತಾ ಇಲ್ಲ ತುಂಬ ಬ್ರೈಟಾಗಿ ಕಾಣಿಸ್ತಾ ಇದೆ ಮನೆ, ಕತ್ಲೆ ಕತ್ಲೆ ಥರ ಕಾಣಿಸ್ತಾ ಇದೆ ನಿಖಿತಾ, ಚೇಂಜ್ ಮಾಡಿಸಿ ಅಂತ ಸುಮಾರು ಜನನೂ ಕೂಡ ಹೇಳ್ತಾ ಇದ್ರಿ. ನನಗೂ ಕೂಡ ಆಗಲೇ ತುಂಬ ದಿನ ಆಗಿದ್ದರಿಂದ ಸ್ವಲ್ಪ ಚೇಂಜ್ ಮಾಡಿಸೋಣ ಅಂತ ಅನಿಸ್ತು. ಇನ್ನೊಂದು ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದೆ, ವರ್ಷ ವರ್ಷ ಏನು ಪೇಂಟ್ ಮಾಡಿಸ್ತಾರೆ ಅಂತ ಹೇಳಿದ್ದೆ. ಸೊ ಇಲ್ಲ, ನಾನು ನೋಡಿದ್ದೀನಿ ಕೆಲವರು ನಿಜವಾಗ್ಲೂ ಪೇಂಟ್ ಮಾಡಿಸೋರು ಇದ್ದಾರೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಹಬ್ಬಗಳಿಗೆ ಮಾಡಿಸೋರು. ಅಂದರೆ ನಾನು ಹೇಳ್ತಾ ಇರೋದು 2 ಲಕ್ಷ 3 ಲಕ್ಷ ಆಗುತ್ತಲ್ಲ ಆ ಥರ ಇರೋದಲ್ಲ, ಸಿಂಪಲಾಗಿ ಮಾಡ್ತಾರಲ್ವ, ಇಲ್ಲ ಲಿವಿಂಗ್ ಏರಿಯಾ ಇಲ್ಲ ಕಿಚನ್ನು ಈ ಥರ, ಆ ಥರ ಹೇಳಿದ್ದು ನಾನು ಅಷ್ಟೇನೆ. ಸೊ ಅದಕ್ಕೆ ಕಮೆಂಟ್ ಮಾಡಿದರು, ಅದಕ್ಕೊಂದಷ್ಟು ಜನ ಲೈಕ್ ಕೊಟ್ಟಿದ್ರು, ಅದಕ್ಕೆ ನಾನು ಹೇಳಿದ್ದನ್ನ ಕ್ಲಾರಿಟಿ ಕೊಡ್ತಾಯಿದ್ದೀನಿ.
ಫ್ರೆಂಡ್ಸ್, ಪೂಜೆ ಮಾಡಿದ್ದಾಯಿತು. ಹಬ್ಬ ಇವಾಗ ಒಂಥರ ನನಗೆ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಇದಂಗೆ ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ದೀಪ ಹಚ್ಚಬೇಕು ಅನ್ನೋದಿತ್ತು. ಇನ್ನೂ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕೆಲಸಗಳಿದ್ದಾವೆ, ಅದೆಲ್ಲ ಮಾಡ್ಕೊಳ್ಬೇಕು. ಅದು ಇನ್ನು ಹಬ್ಬ ಬರೋಷ್ಟರಲ್ಲಿ ಸಂಕ್ರಾಂತಿ ಹಬ್ಬ ಅಲ್ವಾ, ಸೊ ಅಷ್ಟರಲ್ಲೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದು ಬಿಟ್ಟರೆ ಇನ್ನು ನಾನು ಈ ವಾಲ್ಪೇಪರೆಲ್ಲ ಹಾಕ್ಸಿದ್ಮೇಲೆ ಯಾವ ರೀತಿ ಸೆಟ್ ಮಾಡಿದ್ದೀನಿ ಮನೆ ಅನ್ನೋದನ್ನ ನಾನು ತೋರಿಸಿಲ್ಲ. ಸೊ ಅದನ್ನು ಇವಾಗ ತೋರಿಸ್ತೀನಿ, ಯಾವ್ಯಾವ ರೀತಿ ಏನೇನು ಚೇಂಜ್ ಆಗಿದೆ, ಇವಾಗ ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನ ಇವತ್ತಿನ ಬ್ಲಾಗಲ್ಲಿ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡೋಣ, ಕೆಲಸ ಮಾಡೋದು ಬ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಈಗೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಬ್ಲಾಗ್ ಶುರು ಮಾಡೋಣ ಈ ಥರ ಅಂದ್ಕೊಂಡು ಅಂದ್ಕೊಂಡು ಆಯಿತು. ಚಾಮಸ್ ಬಾ ಹಾಕ್ಸಿದ್ಮೇಲಂತೂ ಮನೆ ಎಷ್ಟು ದೊಡ್ಡದಾಗಿ ಏನೋ ಥರ ಫೀಲ್ ಆಗ್ತಾದೆ ಗೊತ್ತಾ ನಿಜವಾಗ್ಲೂ. ಹಾಕಿಸ್ದಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತಾ ಅಂತ ಅನ್ನೋದಕ್ಕೆ ಹೋದರೆ ಏನ ಅದು ಒಂದ್ಸರಿ ನೋಡ್ಬಿಟ್ಟಿದೀವಲ್ಲ ವಾಲ್ಪೇಪರು, ಅದರಿಂದ ಇವಾಗ ಹಾಕ್ಸಲೇ ಇದ್ರೂ ಏನೋ ಒಂಥರ ಅನ್ಸೋದು, ಬಡ ಬಡ ಥರ ಫೀಲ್ ಆಗೋದು. ಆದರೆ ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ. ಸೊ ಬನ್ನಿ ಇವಾಗ ಫಸ್ಟು ಹೆಂಗೆ ಅಂತಂದರೆ ಒಂದು ಇವಾಗ ಒಂಥರ ಹೊಸ ಲುಕ್ ಬಂದ್ಬಿಟ್ಟಿದೆ ನಮ್ಮ ಮನೆಗೆ. ಆದ್ರಿಂದ ಹೊಸ್ದಾಗಿ ಒಂಥರ ಹೋಮ್ ಟೂರ್ ಮಾಡೋ ಥರನೇ ಇನ್ನೊಂದ್ಸರಿ ಹೋಮ್ ಟೂರ್ ಅನ್ನೋ ಥರ ಒಂದ್ಸರಿ ಎಂಟ್ರೆನ್ಸಿಂದ ಯಾವ ರೀತಿ ಕಾಣಿಸುತ್ತೆ, ಸೊ ಇಲ್ಲಿ ಮನೆ ಒಳಗಡೆ ಬಂದಮೇಲೆ ಯಾವ ಥರ ಕಾಣಿಸುತ್ತೆ, ಏನು ಆ ಕಡೆಯಿಂದ ಇನ್ನು ರೂಮ್ ಯಾವ ಥರ ಮಾಡಿದೀವಿ, ಏನು ಎತ್ತ ಯಾವ ರೀತಿ ಕಾಣಿಸ್ತಾ ಇದೆ. ಸೊ ಯಾವಾಗಲೂ ರೆಗ್ಯುಲರಾಗಿ ಹೇಳ್ತಾ ಇರ್ತೀನಿ, ನಾನು ತೋರಿಸ್ತಾನೆ ಇರ್ತೀನಿ ಎಲ್ಲ ವ್ಲಾಗ್ಸಲ್ಲೂ, ಹೀಗಿದೆ ನಮ್ಮನೆ, ಹೀಗಿದೆ, ಹೀಗೆ ಕಾಣಿಸ್ತಾ ಇದೆ, ಇದು ಚೇಂಜ್ ಮಾಡ್ತಾ ಇದ್ದೀನಿ, ಅದು ಚೇಂಜ್ ಮಾಡ್ತಾ ಇದ್ದೀನಿ ಅಂತ. ಸೊ ಇವಾಗ ಚೇಂಜ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನ ಹಾಗೆ ಒಂದು ವಿಡಿಯೋ ಶೇರ್ ಮಾಡ್ತೀನಿ. ಸೊ ಬನ್ನಿ, ರಕ್ಷಿತ್ ಕಾಫಿ ಕುಡಿತಾ ಇದ್ದಾನೆ, ಆದ್ರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಅವನು ವಿಡಿಯೋ ಮಾಡಬೇಕು, ಯಾಕಂತಂದರೆ ಹೋಮ್ ಟೂರ್ ಥರ ಅಂತ ಅಂದರೆ ಯಾರಾದ್ರು ವಿಡಿಯೋ ಮಾಡ್ಕೊಂಡು ಬರಬೇಕು, ನಾನು ಏನೇನು ಚೇಂಜ್ ಮಾಡಿದ್ದೀನಿ ಅನ್ನೋದನ್ನ ಹೇಳ್ತಾ ಬರ್ತಾ ಇರಬೇಕು. ಸೊ ಇಲ್ಲ ಅಂತಂದರೆ ನಾನು ಟ್ರೈಪಾಡ್ ಇಟ್ಕೊಂಡು ಎಲ್ಲನೂ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇರಿ ಒಂದು ಸ್ವಲ್ಪ ಒಂದು 5 ನಿಮಿಷ, ಮತ್ತೆ ಎಂಟ್ರೆನ್ಸಿಂದ ನಮ್ಮನೆ ಹೋಮ್ ಟೂರ್ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೊಂದ್ಸಲಿ welcome to my home. ಹೊಸ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮ್ಮನೆ. ಸೊ ಆದ್ರಿಂದ ಇನ್ನೊಂದ್ಸರಿ welcome ಮಾಡ್ತಾ ಇದ್ದೀನಿ ನಮ್ಮನೆಗೆ. ಇನ್ಮೇಲೆ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀರಲ್ಲ, ಸೊ ಅದಕ್ಕೋಸ್ಕರ welcome. Okay, ಎಂಟ್ರೆನ್ಸಿಂದ ಬರ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಮೊದಲು ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ. ನೀವು ನೋಡ್ಬೋದು, ಅಲ್ಲಿಂದ ತೋರಿಸು ರಕ್ಷಿ, ನಮ್ಮನೆ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನ ಅಲ್ಲಿಂದಾನೇ ನೋಡ್ಬೋದು. ಯಾಕಂದ್ರೆ ಎನಿ ಟೈಮ್ ಕ್ಯಾಮ್ರಾ ಅಷ್ಟು ದೂರದಲ್ಲೇ ಇರುತ್ತೆ ನಮ್ಮನೆ ಲಿವಿಂಗ್ ಏರಿಯಾ ತೋರಿಸುವಾಗ. ಸೊ ಆದ್ರಿಂದ ಇಲ್ಲಿಂದಾನೇ ಒಂದ್ಸರಿ ನೋಡ್ಬಿಡಿ ಯಾವ ರೀತಿ ಈ ಕಡೆ ಯಾವ ತರ ಟೆಕ್ಸ್ಚರ್ ಇರುವಂತ ವಾಲ್ ಪೇಪರ್ ಹಾಕ್ಸಿದೀವಿ, ಈ ಕಡೆ ಯಾವ ರೀತಿ ಟೆಕ್ಸ್ಚರ್. ಆಕ್ಚುಲಿ ಇದೆಲ್ಲ ನಾನು ಸೆಲೆಕ್ಟ್ ಮಾಡಿ ಬಂದಿದ್ದು, ಇದು ಇನ್ನೊಂದು ಬೇರೆದು ನಾನು ಸೆಲೆಕ್ಟ್ ಮಾಡಿದ್ದು. ಅಂದ್ರೆ ಈ ಟೈಪ್ ಈ ಡಿಸೈನು ಒಂದ್ ಇಲ್ಲಿ ಬಂದ್ರೆ ಇನ್ನೊಂದು ಇಷ್ಟು ದೂರದಲ್ಲಿ ಬರೋ ತರ ನಾವು ಮಾಡ್ಸಿದ್ವಿ. ಒಂದು ಇಲ್ಲಿದ್ರೆ ಇನ್ನೊಂದು ಇಲ್ಲಿರುತ್ತೆ. ಸೊ ಈ ಹೀಗೆ ಅಷ್ಟಷ್ಟು ದೂರದಲ್ಲಿ ಗ್ಯಾಪ್ ಇರೋ ತರ ನಾನು ಮಾಡ್ಸಿದ್ದೆ. ಯಾಕಂದ್ರೆ ಸ್ವಲ್ಪ ದೂರ ದೂರ ತರ ಇರಲಿ ಫ್ಲವರ್ ಅದೇನಿದೆ ಹೈಲೈಟ್ ಅದು ಅಂತ ಹೇಳಿ. ಆದ್ರೆ ಅವರು ಅದು ಇಲ್ಲ ಡೆಲ್ಲಿಂದ ತರಿಸ್ಬೇಕಂತ ಹೇಳಿದ್ರಿಂದ ಇನ್ನೊಂದು ಚೇಂಜ್ ಮಾಡಿಸಿದ್ದು. ಸೊ ಇದು ಬಿಟ್ರೆ ಆಪ್ಷನ್ ಬೇರೆ ಯಾವ್ದು ಇರಲಿಲ್ಲ, ಅದಕ್ಕೋಸ್ಕರ ಇವಾಗ ಇದನ್ನ ಹಾಕ್ಸಿರೋದು. ಕಾಂಟ್ರಾಸ್ಟ್ ತರ ಬೇಕು ಅಂತ ಅನ್ಕೊಂಡ್ರೆ ಇದು ಸ್ವಲ್ಪ, ಇದು ಹೈಲೈಟ್, ಇದು ಏನಂತಾರೆ ಲೈಟ್, plain highlight, ಇದು ಪ್ಲೇನ್ ಅಂತ ಬಂದಾಗ ಇಲ್ಲಿ ನನಗೆ ಪ್ಲೇನ್ ಇರೋದು ಏನು ಅಷ್ಟೊಂದೇನು ಚೆನ್ನಾಗಿ ಕಾಣಿಸಲ್ಲ, ಇಷ್ಟ ಆಗ್ಲಿಲ್ಲ.
Plain
ಅದ್ ಬಿಟ್ರೆ ನನ್ಗೆ ಇದು ಇಷ್ಟ ಆಯ್ತು ತುಂಬಾನೇ, ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ಇದನ್ನ ಇಲ್ಲಿ ಹಾಕ್ಸಿದ್ವಿ. ಮೇನ್ ಅಂತ ಹೇಳೋದಾದ್ರೆ ಇಲ್ಲಿ ಇವಾಗ ಹೊಸ ತರ ಲುಕ್ ಬಂದಿದೆ. ಏನಂದ್ರೆ ಇಲ್ಲಿ ಏನು sofa ಫಸ್ಟಿಗೆ ನಾವು
L shape sofa ಥರ ಬಂದ್ಬಿಟ್ಟಿದೆ. ಅಪಾರ್ಟ್ಮೆಂಟಿಗೆ ಬರ್ಬೇಕಾದ್ರೆ ನಮ್ಮಮ್ಮ ಕೇಳಿದೆ ಎಲ್ ಶೇಪ್ ಸೋಫಾನೇ.
ಹೌದು ಹೌದು ಹೌದು, ಫ್ಲಾಶ್ ಲೈಟ್ ಆಫ್ ಮಾಡು. ಏನಂದ್ರೆ ಫಸ್ಟಿಗೆ ಬಂದಾಗ ಇಲ್ಲಿ ದಿವಾನ್ ಕಾಟ ನೋಡ್ಕೊಂಡ್ ಬಂದಿದೆ ಒಂದು ಅಪಾರ್ಟ್ಮೆಂಟ್ ಈ ತರ ಎಲ್ ಶೇಪ್ ಅಲ್ಲಿ. ಆದ್ರೆ ಅದ್ ಬಂದ್ಬಿಟ್ಟು ಖುಷಿ ದೊಡ್ಡೋಳಾಗ್ತಾ ಆಗ್ತಾ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ನಮ್ಮ ಆಂಟಿ ಹೇಳಿದ್ದು, ಬೇಡ ಕಣೆ ಮಗ, ಮಕ್ಳು ಅಂದ್ಮೇಲೆ ಸುಸ್ಸು ಮಾಡೋದು ಅದೆಲ್ಲ ಇದ್ದಿದ್ದೆ, ಫಸ್ಟ್ ಟೈಮ್ ಇಲ್ಲಿ ತಗೊಳತ್ತೆ ಬಿಡು ಏನಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೇಳಿದ್ರು. ಅದಾದ್ರೆ ಬೇಡ ಅಂತ ಇದ್ ಮಾಡಿದೆ. ಇನ್ ದಿವಾನ್ ಕಾಟ್ ವಿಷಯಕ್ಕೆ ಬಂದ್ರೆ ದಿವಾನ್ ಕಾಟ್ ಇಲ್ಲಿ ಇತ್ತಲ್ವಾ, ಅದರಿಂದ ಆಕ್ಚುಲಿ ಇನ್ನೂ ನಮ್ಮ ಲಿವಿಂಗ್ ಏರಿಯಾ ಸ್ವಲ್ಪ ಲುಕ್ ಹಾಳಾಯ್ತು. ನನಗೆ ಏನಂದ್ರೆ ಲುಕ್ ಅನ್ನೋದಕ್ಕಿಂತ ನನಗೆ ಎಲ್ಲಾರು ಕಂಫರ್ಟಬಲ್ ಬೇಕಾಯ್ತು. ಯಾಕಂದ್ರೆ ಟಿವಿ ನೋಡ್ಕೊಂಡು ಇಲ್ಲಿ ಮಲ್ಕೊಳ್ಳೋದಾಗ್ಲಿ, ಇಲ್ಲ ನಮ್ಮ ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಮತ್ತೆ ನಮ್ಮ ಮಮ್ಮಿ ಆಗ್ಲಿ ಯಾರೇ ಬಂದಾಗ್ಲಿ ಮಲ್ಕೊಳ್ಳೋ ತರ ಎಲ್ಲರೂ ಇದ್ರು. ಸೊ ಆದ್ರಿಂದ ನಾನು ಇಲ್ಲೇ ಬಿಟ್ಟಿದ್ದೆ. ಫೈನಲಿ ಇವಾಗ ಅದನ್ನ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಫೈನಲಿ ಅದನ್ನ ತೆಗೆದು ಆ ಕಡೆ ಶಿಫ್ಟ್ ಮಾಡಿದ್ವಿ ರೂಮ್ಗೆ. ರೂಮಲ್ಲೂ ಹೊಸ ಲುಕ್ ಬಂದಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಹೊಸ ಲುಕ್ ಬಂದಿದೆ, ತೋರಿಸ್ತೀನಿ. ಅದಕ್ಕೆ ಒಂದ್ಸರಿ ನಮ್ಮನೆ ಹೋಗ್ತಾರೆ ಏನೇ ಚೇಂಜ್ ಆಗಿದೆ ಅನ್ನೋ ತೋರಿಸಿ ಅಂತ ಹೇಳಿದ್ದು.
ಸೊ ಇವಾಗ ಈ ಕಾರ್ನರ್ ಅಲ್ಲಿ ಬಂದ್ರೆ ನಾನು ಫಸ್ಟ್ಗೆ ಅಲ್ಲಿಟ್ಟಿದ್ದೆ, ಇಲ್ಲಿಟ್ಟಿದ್ದೆ, ಅದನ್ನೆಲ್ಲ ಪಾಪು ಇರ್ಬೇಕಾದ್ರೆ ಖುಷಿ ಅದನ್ನ ತಂದು ಇಲ್ಲಿ ಕಾರ್ನರ್ ಸೈಡಲ್ಲಿ ಇಟ್ಟಿದೀವಿ. ಏನೋ ಒಂಥರ ಖಾಲಿ ಖಾಲಿ ಥರ ಫೀಲ್ ಆಗುತ್ತೆ. ಇನ್ನು ಖುಷಿ ಅದನ್ನ ಇಟ್ಕೊಂಡು ಎಳ್ದೆಳ್ದು ಇಡ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ ಈ ಗ್ಯಾಪ್ ಏನಿದೆ ಅವಳು ಆ ಕಡೆ ಹೋಗ್ಲೇಬಾರ್ದು. ಸೊ ಆ ರೀತಿ ಮಾಡಿದೀವಿ. ಎಷ್ಟೋ ಟ್ರೈ ಮಾಡಿದ್ಲಲ್ಲ ಆ ಕಡೆ ಹೋಗೋದಕ್ಕೆ ಅಂದ್ಬಿಟ್ಟು ಅದನ್ನ ಎಳೆಯೋದಕ್ಕೆ ನಾನೆಲ್ಲ ಆದಷ್ಟು ಇದು ಮಾಡಿದ್ದೀನಿ. ಸೊ ಈ ತರ ಇವಾಗ ಸೋಫಾ ಈ ಶೇಪಲ್ಲಿ ಹಾಕಿದೀವಿ. ಫಸ್ಟಿಗೆ ಪ್ಲಾನ್ ಇದ್ದಿದ್ದು ಈ ಶೇಪಲ್ಲೇ ಹಾಕ್ಬೇಕು ಅನ್ನೋದೇ ಪ್ಲಾನ್ ಇದ್ದಿದ್ದು. ಆದ್ರೆ ಹೇಳ್ದಂಗೆ ದಿವಾನ್ ಕಾಟ್ ಇದ್ದಿದ್ರೆ ಈಗ ಮಾಡಿದ್ವಿ. ಸೊ ಅದ್ ಬಿಟ್ರೆ ಇಲ್ಲೆಲ್ಲ ನಾರ್ಮಲೇ ಇದೆ. ಸೊ ಇಲ್ಲೊಂದು ವಾಲ್ ಪೇಂಟ್ ಏನಿದೆ ಇದು, ಸೊ ಇದನ್ನ ಸೋಮ್ ರೂಮಲ್ಲಿ ಇತ್ತು, ಇದನ್ನ ಇಲ್ಲಿ ಹಾಕಿದ್ದೀನಿ. ಇನ್ನೆಲ್ಲ ಪ್ಲೇನ್ ಪ್ಲೇನೆ. ಇಲ್ಲಿ ಬಂದ್ಬಿಟ್ಟು ಈ ಪ್ಲಾಂಟ್ ಇಟ್ಟಿದ್ದೀನಿ. ಇದು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಕಡೆನೂ ಓಡಾಡ್ತಾ ಇದೆ ಇದು. ಇನ್ನು ಸುಮಾರು ಜನ ಕೇಳ್ತಾರೆ ನಿಖಿತ ಇದೆ. ನನಗೆ ಈ ಗ್ರೀನ್ ಪ್ಲಾಂಟ್ ಇಂಡೋರ್ ಪ್ಲಾಂಟ್ಸ್ ಅಂದ್ರೆ ಇಷ್ಟ, ಆದ್ರೆ ಇಂಡೋರ್ ಪ್ಲಾಂಟ್ಸ್ ಯಾವುದನ್ನು ಈ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಇದು ನಿಜವಾದ ಪ್ಲಾಂಟ್ ಅಂತಾನು ಸುಮಾರು ಜನ ಕೇಳಿದ್ರೆ, ಇಲ್ಲ ಇದು ನಿಜವಾದ ಪ್ಲಾಂಟ್ ಅಲ್ಲ, ಇದು ಪ್ಲಾಸ್ಟಿಕ್ ಇದ್ದು ಅದು ತುಂಬಾ ಚೆನ್ನಾಗಿದೆ. ನಾನು ಈ ಥರ ಸೆಟ್ ಮಾಡಿ ಇಲ್ಲಿ ಈ ಥರ ಇಟ್ಟಿದ್ದೀನಿ, ನಿಜವಾದ ಥರನೇ ಕಾಣಿಸುತ್ತೆ. ಅದಕ್ಕೆ ಒಂದು ಈ ಥರ ಚೀಲ ಟೈಪ್ ಬರುತ್ತಲ್ಲ, ಇದಕ್ಕೆ ಏನೋ ಹೇಳ್ತಾರಪ್ಪ, ಹೆಸರು ಗೊತ್ತಿಲ್ಲ, ಇದು ಜೂಟ್ ಬ್ಯಾಗ್ ಅಂತಾರಲ್ಲ.
ಜುಟ್.
ಸೊ ಇದನ್ನ ಇಲ್ಲಿ ತಂದು ಈ ಕೆಳಗೆ ಪ್ಲೈನ್ ಆಗಿ ಅಲ್ಲಿ ಇಟ್ಟಿದ್ದೆ, ಇಲ್ಲಿ ಇಟ್ಟೆ. ಅದೇ ಏನಾಯ್ತು, ಇಲ್ಲಿ ಇದು ಗ್ರೀನ್ ಇರೋದಕ್ಕೆ ಇದು ಈ ಗ್ರೀನ್ ತೆಗ್ದ್ಬಿಡೋಣ ಅಂತಾನು ಒಂದ್ಸರಿ ಅನ್ಕೊಂಡೆ. ಸೋಮಂದ್ರು ಬೇಡ ಬಿಡು ಚೆನ್ನಾಗೇ ಇದೆ ಏನಾಗಲ್ಲ ಅಂತ ಹೇಳಿದ್ರು. ಇವಾಗೆಲ್ಲ ಫುಲ್ ಮಾಮೂಲಿ ಪ್ಲೇನ್ ಆಗಿರೋದಕ್ಕೆ ಇದು ಹೈಲೈಟ್ ಆಗಿ ಕಾಣಿಸುತ್ತೆ ಅಂತ. ಸೊ ಅಲ್ಲಿ ಇಟ್ಟಿದೆ, ಅಲ್ಲಿ ಗ್ರೀನ್ ಇದು ಗ್ರೀನ್ ಸರಿ ಹೋಗಲ್ಲ ಅಂದ್ಬಿಟ್ಟು ಇಲ್ಲಿ ಖಾಲಿ ಇತ್ತಲ್ಲ, ಸೊ ಇಲ್ಲಿ ಇಟ್ಟಿದೆ. ಇಲ್ಲೊಂದು ಕಂಪ್ಯೂಟರ್ ಟೇಬಲ್ ಅದನ್ನು ಇಟ್ಟಿದ್ರು, ನನ್ಗೆ ಯಾಕೋ ಅದು ಇಷ್ಟ ಆಗಿಲ್ಲ.
ಖುಷಿಗೆ ಒಳ್ಳೆ ಇದಾಗೋಗಿತ್ತಲ್ಲ ಅತ್ತಿಗೆ, ಇಲ್ಲಿ ಪ್ಲಗ್ ಆನ್ ಮಾಡಿ ಲೈಟೆಲ್ಲ ಆನ್ ಮಾಡಕ್ಕೆ.
ಸೊ ಅದಕ್ಕೆ ಹೌದು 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 ಕರೆಕ್ಟ್. ಖುಷಿಗೆ ಹತ್ತಕ್ಕೆ ಈಸಿ ಮಾಡ್ಕೊಟ್ಟಿದ್ದೆ. ಇಲ್ಲಿಂದ ಹತ್ತಿ ಆ ಟೇಬಲ್ ಮೇಲೆ ಹತ್ತಿ ಅಲ್ಲ ಇದು ಮಾಡಕ್ಕೆ ನಾನು ಮೇನ್ ಇಲ್ಲಿ ಏನಕ್ಕೆ ಇಟ್ಟಿಲ್ಲ ಅಂತಂದ್ರೆ ನೋಡಿ, ಇದೆಲ್ಲ ಏನಿದೆ ಸ್ವಿಚ್ಗಳು ಎಲ್ಲಾನು ಪಟ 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 ಅಂತ ಎಲ್ಲ ಆನ್ ಮಾಡೋದು, ಪಟ ಪಟ ಅಂತ ಆಫ್ ಮಾಡೋದು ಹಂಗೆ ಮಾಡ್ತಾ ಇದ್ಲು. ಅಂಡ್ ಜೊತೆಗೆ ಹಿಂಗೆ ಬೆರಳು ಹಾಕೋದು ಇದೆಲ್ಲ ಮಾಡ್ತಾ ಇದ್ಲು ಸ್ವಿಚ್ ಆನ್ ಮಾಡಿದಾಗ.
ಕೀ ಹಾಕೋದು ಅದ್ರೊಳಗಡೆ.
ಅದಕ್ಕೆ ಸೋಮಿ ಟೇಪ್ ಅಂಟಿಸಿದ್ರು. ಇದು ಇನ್ನೂ ಅದು ತೆಗಿಯೋಕ್ಕೆ ಆಗ್ಲಿಲ್ಲ, ಹೋಗ್ಲಿಲ್ಲ ಇದು. ಇಲ್ಲೂ ಅಂಟಿಸಿದಾರೆ, ಇಲ್ಲೂ ಕೊಡಿ ನೋಡಿ, ಇಲ್ಲೂ ಅಂಟಿಸಿದಾರೆ. ಇನ್ಮೇಲೆ ಇಲ್ಲೊಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕಾಗುತ್ತೆ. ಇಲ್ಲಿ ಕೂಡ ಅಂಟಿಸಿದಾಳೆ. ಮಕ್ಕಳಿರೋ ಮನೆಯಲ್ಲಿ ಇದೆಲ್ಲಾನು ಸಹಜ. ಸೊ ಅದನ್ನ ಅದೊಂದು ಅದ್ ಬಿಟ್ರೆ ಇನ್ನು ನೆಕ್ಸ್ಟ್ ಫಸ್ಟು ಕಿಚನಿಗೆ ಬಂದ್ರೆ ಕಿಚನ್ ಸೇಮ್ ಅದೇ ಥರನೇ ಇದೆ. ಏನು ಸುಮಾರು ಕೇಳ್ತೀರಿ ಕಿಚನ್ ಅಂತ ಹೇಳಿದ್ರೆ ಸೇಮ್ ಕಿಚನ್ ಏನಿಲ್ಲ. ಇದು ಬಂದು ಸ್ವಲ್ಪ ಎಲ್ಲ ಒಣಗೋಗ್ತಾ ಇತ್ತು, ಎಲ್ಲ ವಾಶ್ ಮಾಡಿ ಇದು ವಾಸ್ತು ಗಿಡನ ನೀಟಾಗಿ ಮಾಡಿ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೆ. ನನ್ನ ಮಗಳು ಹಬ್ಬ ಮಾಡ್ತಾ ಇದ್ಲು, ಆಗಲೇ ತಗೊಂಡಿದ್ನ. ಇದು ಅರ್ಧ ಅರ್ಧ ಹೋಗ್ಬಿಟ್ಟಿದೆ ಫುಲ್ಲು. ಸೊ ಅದಕ್ಕೆ ತಂದು ಇಲ್ಲಿ ಇಟ್ಟಿದ್ದೀನಿ. ಇದು ಬಿಟ್ಟರೆ ಇಲ್ಲಿ ಕಿಚನ್ನು ನಾರ್ಮಲ್ ಆಗಿದೆ, ಏನು ಚೇಂಜ್ ಮಾಡಿಲ್ಲ. ಮೇಕ್ ಓವರ್ ಅವಶ್ಯಕತೆ ಇಲ್ವೇ ಇಲ್ಲ ಕಿಚನ್ಗೆ. ನನಗೆ ಪ್ಲೇನ್ ಆಗಿದೆ, ಪ್ಲೇನ್ ಆಗಿ ಹಿಂಗೆ ಇರಲಿ ಅಂತ ಹೇಳಿಬಿಟ್ಟಿದ್ದೀನಿ. ಇನ್ನು ಇದು ಬಿಟ್ಟರೆ ದೇವ್ರ ಮನೆ ಮೊದಲು ಆ ಕಡೆ ಇತ್ತಲ್ವಾ, ಸೊ ಇವಾಗ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ನಾರ್ಮಲ್ ಎಲ್ಲಿತ್ತು ಅಲ್ಲೇನೆ ಇಟ್ಟಿದ್ದೀನಿ. ಇನ್ನು ಈ ರೂಮಿಗೆ ಹೋಗೋಣ.
ಈ ರೂಮ್ಗೆ ಬಂದ್ರೆ ಸೇಮ್ ಸೋಮ್ ಬೆಡ್ರೂಮ್ ಹಾಗೆ ಇದೆ. ಈ ಟೇಬಲ್ ನಾನು ಅದೇ ಈ ಎರಡು ಟೇಬಲ್, ಕಂಪ್ಯೂಟರ್ ಟೇಬಲ್ ಇದೆ ಎರಡೂ. ಸೊ ಈ ಎರಡು ಟೇಬಲ್ನ ಅಲ್ಲಿಟ್ಟಿದ್ದೆ ನಾನು, ರಕ್ಷಿತ್ ರೂಮಲ್ಲಿತ್ತು. ಇದನ್ನ ತಂದು ಇವಾಗ ಇಲ್ಲಿ ಶಿಫ್ಟ್ ಮಾಡಿದ್ವಿ. ಅಂಡ್ ಇದು ಏನೋ ಡೈನಿಂಗ್ ಟೇಬಲ್ ಚೇರ್ಗಳು, ಅದು ಬಂದು ಅಲ್ಲಿ ಎಲ್ಲ ತೆಗ್ದು ಇಲ್ಲಿ ಇಟ್ಬಿಟ್ಟಿದ್ವಿ, ಎಲ್ಲ ಹತ್ತುತ್ತಾಳೆ ಅವಳು ಅಂತ. ಇವಾಗ ಇಲ್ಲ. ಸೊ ಇವಾಗ ಒಂದ್ ಚೇರ್ ಮಾತ್ರ ಇಲ್ಲಿ ಇಟ್ಟಿದ್ದೀನಿ, ಎರಡು ಚೇರ್ ಅಲ್ಲೇ ಹಾಕಿದ್ದೀನಿ. ಇನ್ನೊಂದು ಚೇರು ನನ್ನ ರೂಮಲ್ಲಿದೆ. ಸೊ ಸೋಮ್ಗೆ ಇಲ್ಲಿ ಇನ್ನು ಬೇರೆ ಬೇರೆ ಐಟಮ್ಸ್ ಎಲ್ಲ ಇಟ್ವಿ ಆಯ್ತಾ. ಆದ್ರೆ ಯಾಕೆ ಒಂಥರ ಪಾಪ ಸೋಮ್ಗೆ ಒಂಥರ ಮುಖ ಒಂಥರ ಮಾಡ್ಕೊಂಡ್ರೆ, ಯಾಕಂದ್ರೆ ಎಲ್ಲ ಫುಲ್ ಸಾಮಾನು ಈ ರೂಮ್ ದೊಡ್ಡದಿರೋದಕ್ಕೆ ಎಲ್ಲಾ ಸಾಮಾನು ಇದ್ರಲ್ಲೇ ಅಡುಕ್ತಾ ಇದಾರೆ ತಂದು. ಈ ರೂಮ್ನ ಇದ್ ಮಾಡ್ತವ್ರೆ, ಗಬ್ಬೆ ಬಿಡಿಸ್ತವ್ರೆ ಏನಂತಾರ ಅವ್ರಿಗೆ ಒಂಥರ ಮುಖದಲ್ಲಿ ನನಗೆ ಗೊತ್ತಾಗ್ತಾ ಇತ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಇದನ್ನು ಚೇಂಜ್ ಮಾಡ್ಬಿಟ್ಟೆ. ಸೊ ಸಿಂಪಲ್ ಆಗಿರ್ಲಿ, ಸೋಮ ಐರನ್ ಬಟ್ಟೆ ಆಗಿರ್ಬೋದು, ಸೋಮ ಆಫೀಸಿಂದ ಬಂದಾಗ ಬ್ಯಾಗ್ ಇಡ್ಬೋದು, ಮತ್ತೆ ಅವ್ರು ಏನಾದ್ರು ವರ್ಕ್ ಮಾಡ್ತೀನಿ ಅಂತಂದ್ರೆ ಲ್ಯಾಪ್ಟಾಪ್ ಟೇಬಲ್ ಆಗಿರ್ಬೋದು. ಇಷ್ಟೇ ಸಿಂಪಲ್ ಆಗಿ ಇದಿಷ್ಟು ಮಾಡಿ ಇಟ್ಟಿದ್ದೀನಿ. ಇಲ್ಲೊಂದು ಕಂಪ್ಯೂಟರ್ ಟೇಬಲ್ ಇದೆ. ಸೊ ಅದೇನು ಇನ್ನು ಇಲ್ಲಿ ಹ್ಯಾಂಗಿಂಗ್ ಮಾಡೋಕ್ಕೆ ಬಟ್ಟೆಗಳು. ಸೊ ಇದು ಟೇಬಲ್ಲು, ನಾವೇನಾದ್ರು ಎಮರ್ಜೆನ್ಸಿ ಬಟ್ಟೆಗಳೇನಾದ್ರು ಎತ್ತಿಡ್ಬೇಕು ಅಂತಂದ್ರೆ ಇಲ್ಲಿ ಎತ್ತಿಡ್ತೀನಿ ಅಷ್ಟೇ. ಇನ್ನು ಖುಷಿ ಟೋಪಿಗಳಂತೂ ಇಲ್ಲಿ ನಮ್ಮ ಮನೇಲಿ ಲೈನಿಗೆ ಎಲ್ಲಾನು ಇಟ್ಟಿರ್ತೀನಿ. ಇಲ್ಲೊಂದೆರಡಿದೆ ಇಲ್ಲಿ ಅವಳ ಟೋಪಿಗಳು. ಇವಾಗೆಲ್ಲ ನೀಟಾಗಿ ಎತ್ತಿಟ್ಟಿದ್ದೀನಿ. ಒಂದೊಂದು ಟೈಮ್ ಒಂದು ಸಿಕ್ಕಲ್ಲ, ಹಂಗಂಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ನೋಡಿ ಹುಡ್ಕೋದಕ್ಕೆ ಮಾಡೋದಕ್ಕೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದೊಂದೇ ಸಿಗ್ತಾ ಇದೆ ನೋಡಿ. ಎಷ್ಟಿದೆ, ಇನ್ನೂ ಇದೆ, ಇನ್ನೂ ಇದಾವೆ, ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಹುಡು ಇನ್ನೂ ವಾರ್ಡ್ರೋಬ್ ಎಲ್ಲ ಇನ್ನೂ ಅಷ್ಟೇ ಕ್ಲೀನ್ ಮಾಡಿಲ್ಲ ಆ ರೂಮಿಂದೆಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ ಸಿಗ್ಬೋದು ಮೇ ಬಿ. ಸೊ ಬನ್ನಿ ಇವಾಗ ನಮ್ಮನೆ ಡೈನಿಂಗ್ ಟೇಬಲ್ ಬಂದ್ರೆ ನೋಡಿ ಈ ತರ ಎರಡು ಸೀಟ್ ಸದ್ಯಕ್ಕೆ ಸಿಂಪಲ್ ಆಗಿ ಇರ್ಲಿ ಅಂದ್ಬಿಟ್ಟು ಎರಡು ಇಟ್ಟೆ. ಇದೆಲ್ಲ ಎತ್ತಿಟ್ಬಿಟ್ಟಿದ್ದೆ ನಾನು.
ಒಂದು ನಮ್ಮ ಅಮ್ಮಂಗೆ, ಒಂದು ನಮ್ಮ ಅಪ್ಪಂಗೆ. ಮಿಡಿಲಲ್ಲಿ ಖುಷಿ ಕುತ್ಕೊಂತಾಳೆ.
ರಕ್ಷಿತ ರೂಮ್ ಹೊರ್ಟೋಗ್ತಾನಲ್ಲ ತಿನ್ನೋದಕ್ಕೆ, ಅದಕ್ಕೋಸ್ಕರ.
ಮಿಡಿಲಲ್ಲಿ ಖುಷಿ ಕುತ್ಕೊಂತಾಳೆ.
ಇನ್ನು ಅದ್ ಬಿಟ್ರೆ ಇಲ್ಲಿ ಅಲ್ಲಿಂದ ಇಲ್ಲಿ ಹಿಂಗೆ ಎಳ್ಕೊಂತಾಳೆ, ಇದ್ರ ಮೇಲೆ ಹತ್ತುತ್ತಾಳೆ, ನಿಂತ್ಕೊಂಡು ಒಂದೊಂದೇ ಎಲ್ಲ ಇದ್ ಮಾಡ್ತಾ ಇದ್ಲು. ಅದನ್ನು ನೋಡ್ಕೊಂತಾ ಇದೀನಿ ಒಂದ್ ಸ್ವಲ್ಪ ನೋಡೋಣ. ಅವಳಿಗೆ ಒಂದ್ ಸ್ವಲ್ಪ ನಾವು ಕಂಟ್ರೋಲ್ ಮಾಡ್ದಂಗೆ ಮಾಡ್ದಂಗೆ ಅವಳು ಹಂಗೆ ಕೇಳ್ತಾಳೆ ಹೇಳಿದ ಮಾತು ಅಂತ. ಇನ್ನು ಅದ್ ಬಿಟ್ರೆ ಈ ರೂಮಿಗೆ ಬಂದ್ರೆ ನೆಕ್ಸ್ಟ್ ಈ ರೂಮಿಗೆ
ನೋಡಿ ಫ್ರೆಂಡ್ಸ್, ಹೊಸ ವಾಲ್ ಪೇಪರ್ ಹಾಕ್ಸಿದ್ದಾರೆ ನಮ್ಮಮ್ಮ.
ನಾನೇ ಹಾಕಿದ್ದು ಫ್ರೆಂಡ್ಸ್. ಇದು ಅಮೆಝಾನ್ ಅಲ್ಲಿ ತರಿಸಿ ಎಷ್ಟು ಕಷ್ಟಪಟ್ಟು ಹಾಕಿದೆ. 199 ರುಪೀಸ್, 180 ರುಪೀಸ್ ಇದು.
ಬಟ್ ಉಲ್ಟಾ ಹಾಕಿದ್ದೀರಾ.
ಅದು ಸ್ವಲ್ಪ ಹಿಂಗ ಉಲ್ಟಾ ಹಾಕ್ಬಿಟ್ಟಿದ್ದೀನಂತೆ, ಹಿಂಗ ಹಾಕ್ಬೇಕಾಯ್ತು, ನನ್ಗೆ ಅಷ್ಟು ಗೊತ್ತಿರ್ಲಿಲ್ಲ. ಇದು ಕೆಳಗ್ ಬರ್ಬೇಕು, ಇದು ಮೇಲ್ ಬರ್ಬೇಕು ಅಂತ ನಾನು ಅನ್ಕೊಂಡೆ.
ಅದು ಕೆಳಗಡೆ ಬರ್ಬೇಕು, ಅದು ಮೇಲೆ ಹೋಗ್ಬೇಕು, ಉಲ್ಟಾ ಹೇಳ್ತಿದ್ದೀರಿ ನೀವು.
ಹೌದಾ? ಇದೇ ತರ ಡಿಸೈನ್ ಅದು ಸೇಮ್, ಆದ್ರೆ ಅದು ಸಣ್ಣ ಸಣ್ಣ ಇದೆ, ಇದು ದೊಡ್ಡ ದೊಡ್ಡದಿದೆ ಅಷ್ಟೇನೇನೆ. ಹಾ, ರಕ್ಷಿತ್ ರೂಮ್ ಅಲ್ಲಿ ಇದ್ದಿದ್ದ ಎರಡು ವಾರ್ಡ್ರೋಬ್ ಅದ್ ಸೋಮು ರೂಮ್ ಅಲ್ಲಿ ಇಟ್ಟಿದ್ದೆ. ಆದ್ರೆ ಹಿಂಗೆ ಒಂದೇ ಸಮ ಬಂದಿದ್ದೀರಾ ಆ ರೂಮಲ್ಲಿ ಸಖತ್ತ ಕಾಣಿಸೋದು ಆಯ್ತಾ. ಆದ್ರೆ ಇದು ಒಂದೇ ಸಮ ಬರ್ಲಿಲ್ಲ, ಆ ಜಾಗ ಸಾಲಿಲ್ಲ ಮಂಚಕ್ಕೂ ಇದಕ್ಕೂ. ಅದಕ್ಕೆ ಏನ್ ಮಾಡಿದ್ವಿ, ಒಂದ್ ಹಿಂಗೆ ಇಟ್ಟು ಇನ್ನೊಂದ್ ಹಿಂಗೆ ಉಲ್ಟಾ ಇಟ್ಟಿದ್ವಿ. ನಂಗೆ ಅದು ಲುಕ್ ಅನ್ಸ್ಲಿಲ್ಲ, ನಂಗೆ ನೋಡಿದ ತಕ್ಷಣನೇ ಓಕೆ ಅನ್ನೋ ತರ ಅನ್ಸ್ಬೇಕು. ಅದಕ್ಕೆ ಬೇಡ ಬಿಡು ಅಂದ್ಬಿಟ್ಟು ಅಲ್ಲಿಂದ ತೆಗೆದು ತಂದು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಏನ್ ಮಾಡೋಣ ಇವಾಗ, ರಕ್ಷಿತಲ್ಲೆಲ್ಲ ಬಟ್ಟೆಗಳು ಜೋಡಿಸ್ಕೊಂಡಿದ್ದೀನಿ. ಇಲ್ಲೆಲ್ಲ ರಕ್ಷಿತ್ ಬುಕ್ಸ್ಗಳಿದಾವೆ ಇಲ್ಲಿ ನೋಡಿ, 10th first PUದು ಎಲ್ಲ ಬುಕ್ಸ್ಗಳಿದಾವೆ ಇವೆಲ್ಲಾನು. ಇದೆಲ್ಲ ಕ್ಲೀನ್ ಮಾಡ್ಬೇಕು. ಆಮೇಲೆ ಇದನ್ನೆಲ್ಲ ತೆಗೆದು ಖುಷಿದು ಡೈಲಿ ಡೈಲಿ ವೇರ್ ಬಟ್ಟೆಗಳನ್ನ ಇಡೋಣ ಅಂತ ಹೇಳ್ಕೊಂಡು ಇವಾಗ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಅದೇ ಇನ್ನೊಂದು ಚೇರ್ ಇಲ್ಲಿದೆ, ಈ ಸದ್ಯಕ್ಕೆ ಈ ಇದೆ, ಇದನ್ನ ಅಲ್ಲಿ ಇಡೋಣ ಅಂತ ಅನ್ಕೊಂಡೆ.
ಬೇಡ.
ವೇಸ್ಟ್ ಏನಕ್ಕೆ ಸುಮ್ನೆ ಜಾಸ್ತಿ ಇದಾಗ್ಬಿಡುತ್ತೆ.
ಖುಷಿಗೆ ಒಳ್ಳೆ ಇದಾಗೋಗುತ್ತೆ.
ಖುಷಿಗ್ ಒಳ್ಳೆ ಆಟ ಆಡೋಸಕ್ ಇಲ್ಲೇ ಬಿಡಲ್ಲ, ಇಲ್ಲ ಹತ್ತುತ್ತಾಳೆ, ಇಲ್ಲ ಹತ್ತಾಳೆ, ನಿಂತ್ಕೊಂಡ್ಬಿಡ್ತಾಳೆ ಹಂಗೇನೆ ಇದ್ರ ಮೇಲೆಲ್ಲ. ಅದಕ್ಕೆ ನೆನೆ ಬೇಡ, ನಾವೇ ಇದು ಮಾಡ್ಕೊಟ್ಟಂಗ ಆಗುತ್ತೆ ಅಂತ ಅನ್ಕೊಂಡು ಇದು ಮಾಡಿದೀನಿ. ಸೊ ಮಾಮೂಲಿ ನಮ್ಮ ರೂಮ್ ಹೆಂಗಿದೆ ಹಂಗೆ. ಇದನ್ನ ಆಕ್ಚುಲಿ ಇಲ್ಲಿ ಜರುಗಿಸ್ಬಿಟ್ಟು ಆ ಕಡೆ ಸ್ಪೇಸ್ ಬಿಡೋಣ ಅಂತ. ಯಾಕೆಂದ್ರೆ ವಾಲ್ ಏನಾಗುತ್ತೆ ಗೊತ್ತಾ, ಅವಳು ಚೈನ್ ಇದೆಯಲ್ಲ, ಕಾಲ್ ಚೈನ್ ಎಲ್ಲ ಉಜ್ಜಿ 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 ಫುಲ್ಲು ಅಲ್ಲಿ ನೋಡಿ, ಆ ಕಾಲ್ ಚೈನ್ದೆಲ್ಲ ಈ ಪೆನ್ಸಿಲ್ ಅಲ್ಲಿ ಗೀಚಿರೋ ತರ ಆಗಿದೆ. ನನ್ಗೆ ಅದಾಗುತ್ತೆ ಅಂತಾನೆ ಸೆಂಟ್ರಲ್ ಹಾಕಿದ್ದೆ. ಆದ್ರೆ ನೋಡು ಬಿದ್ದೋಗ್ಬಿಟ್ರೆ ಅನ್ನೋ ಭಯ ಇದೆ. ಅದೇ ಎಷ್ಟು ದಿನ ನೋಡೋಣ ಇನ್ನೂ. ಅದಕ್ಕೇನೆ ಇದಕ್ಕೇನ್ ಬೇಡ, ಇದಕ್ಕೂ ವಾಲ್ ಪೇಪರ್ ಹಾಕ್ಸೋಣ ಅಂತ. ಅಯ್ಯೋ ಬೇಡ ಸಾಕು, ನಿಮ್ಗೆ ಏನ್ ಅದಕ್ಕೆ ಬೇಕಾಗಿರೋದು ಅಂತ ಹೇಳ್ಬಿಟ್ಟು, ಹಂಗೆ ಬೇಕೇ ಬೇಕು ಅಂದ್ರೆ ಈ ಕಡೆ ಇರೋದು ಆ ಕಡೆ ಇನ್ನೂ ರೋಲ್ ಇದೆ, ಇದ್ರದ್ದು ಇನ್ನೂ ಇದೆ ರೋಲ್, ಹಾಕಿದ್ರೆ ಆಗುತ್ತೆ ಅಂತ. ಸೊ ಮಾಮೂಲಿ ನಮ್ಮ ರೂಮ್ ಈ ರೀತಿ ಇದೆ. ಇನ್ನ ನೆಕ್ಸ್ಟ್ ರಕ್ಷಿತ್ ರೂಮ್ಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ರಕ್ಷಿತ್ ರೂಮು. ಈ ಎಂಟ್ರೆನ್ಸ್ ಅಲ್ಲಿ ಬಂದ್ರೆ ಎರಡು ಮಾಮೂಲಿ ಕರ್ಟನ್ಸ್ ಹಾಕಿದೆ. ಮೊದ್ಲು ಹಾಕಿರ್ಲಿಲ್ಲ, ನಂಗೆ ಯಾಕೋ ಬಡ ಬಡ ಥರ ಫೀಲ್ ಆಗ್ತಿತ್ತು, ಅದಕ್ಕೋಸ್ಕರ ಇದನ್ನ ಹಾಕಿದೀನಿ. ಅದು ಬಿಟ್ಟರೆ ರಕ್ಷಿತ್ ಒಂದು ಫೋಟೋ ಫ್ರೇಮ್ ಇತ್ತು, ಅದನ್ನ ಇಲ್ಲಿ ಹಾಕಿದೀನಿ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೋಗ್ತಾನೆ ಇತ್ತು. ಇದೊಂದು ಫೋಟೋ ಫ್ರೇಮು. ಆ ಕಡೆ ಬಂದ್ರೆ ಅಲ್ಲಿ ಖುಷಿದು ಒಂದು ಫೋಟೋ ಇದೆ, ಅದು ನೋಡಿದಿರಲ್ಲ ದೊಡ್ಡದು ಫೋಟೋ ಎಲ್ಲಿತ್ತು ಅಲ್ಲೇನೇನೆ ಇಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ರಕ್ಷಿತ್ ರೂಮ್ಗೆ ಹೋಗೋಣ. ಹಾಗೆ ನಿಧಾನವಾಗಿ ಬನ್ನಿ. <laughs> ರಕ್ಷಿತ್ ರೂಮ್ ಈ ತರ ಚೇಂಜ್ ಆಗಿದೆ. ಸೊ ಏನಾಯ್ತು ಗೊತ್ತಾ, ದಿವಾನ್ ಕಾಟ್ ಬಂದು ಇಲ್ಲಿ ಇಟ್ಟಿದೀವಿ, ಅದೊಂದು ಲಾಸ್ಟ್ ವ್ಲಾಗ್ ಅಲ್ಲೇ ಹೇಳಿದ್ವಿ. ಅದ್ ಬಿಟ್ರೆ ಮಂಚ ಏನ್ ಕಾಟ್ ಇದೆ ಇಲ್ಲಿ, ಇಲ್ಲಿಗೂ ವಾಲ್ ಪೇಪರ್ ಬಂದಿದೆ. ಸೊ ಆದ್ರೆ ಏನಾಯ್ತು ಈ ವಾಲ್ ಪೇಪರ್ ಅಂತ ಹೇಳಿದ್ರೆ, ಇಲ್ಲಿ ಹಾಕೋ ಪ್ಲಾನ್ ಏನ್ ಇರ್ಲಿಲ್ಲ, ಇನ್ನು ವಾಲ್ ಪೇಪರ್ ಮಿಕ್ತು ಆಯ್ತಾ. ಸೊ ಆದ್ರಿಂದ ಎರಡು ರೋಲ್ದು ಮಿಕ್ತಲ್ವಾ, ಸೊ ಅದನ್ನ ಯಾಕೆ ಸುಮ್ನೆ ವೇಸ್ಟ್ ಮಾಡೋದು, ಒಂಥರ ಡಿಫ್ರೆಂಟ್ ಆಗಿ ಚೇಂಜಸ್ ಕಾಣಿಸುತ್ತೆ. ಜೊತೆಗೆ ಖುಷಿ ಬೇರೆ ಅಲ್ಲಿ ಕಾಲ್ಗೆಜೆ ಲಾಸ್ಟ್ ವ್ಲಾಗ್ ಹೇಳಿದ್ರು, ಖುಷಿ ಕಾಲ್ಗೆಜೆ ಬಂದ್ಬಿಟ್ಟು ಗೀಚಿ ಗೀಚಿ ಅದೆಲ್ಲ ಇದಾಗಿತ್ತಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ
ಮಿಕ್ಕಿತ್ತು ಅಂತ ಹಾಕ್ಸಿದಲ್ಲ, ಆಕ್ಚುಲಿ ಅದಕ್ಕಂತಾನೆ ತರಿಸಿದ್ದು.
ತರ್ಸೋಣ ಅಂತ ಇದ್ವಿ, ಆದ್ರೆ ಅವ್ರಿಲ್ಲ ನಾಳೆ ತರ ಕೊಟ್ ಕಳಿಸ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಹಾಕುವಾಗ್ಲೇ ಇದಾಗಲೇ 11:30ನೇನೋ 11:45 ಇರ್ಬೇಕು ನೈಟ್. ಇನ್ನ ಅದೆಲ್ಲಿ ತಂದು ಕೊಡ್ತಾರೆ. ನಾನಾದ್ರೂ 8:30ಲ್ಲಿ ಫೋನ್ ಮಾಡಿದ್ವಿ ಇನ್ನೊಂದು ರೋಲ್ ಬೇಕು ಅಂತ. ಅವ್ರು ಅವಾಗ ಇಲ್ಲ ಮೇಡಮ್ ನಾಳೆನೆ ಗೋಡನ್ ಕ್ಲೋಸ್ ಆಯ್ತು ಅಂದ್ರು. ಅಯ್ಯೋ ನಾಳೆ ಅಂದ್ರೆ ಏನ್ ಮಾಡೋದು ಮತ್ತೆ, ಅದೊಂದಕ್ಕೋಸ್ಕರ ಪಾಪ ಅವರು ಬರೋರು ಆಗಲ್ಲ, ದೂರದಿಂದ ಇದ್ದಾರೆ ಅವರು. ಅದಕ್ಕೆ ಸರ್ ಇರೋದ್ರಲ್ಲೇನೆ ಹಾಕ್ಬಿಡಿ ಸರ್, ನೋಡೋಣ ಹೆಂಗಾಗುತ್ತೆ ಏನು ಯಾವ ಟೆಕ್ಸ್ಚರ್ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ ಅಂತ ಅನ್ಕೊಂಡೆ. ಇದೊಂಥರ ಡಿಫ್ರೆಂಟ್ ಆಗಿ ಬಂದೈತೆ. ಇನ್ನು ಅದ್ ಬಿಟ್ರೆ ಏನೋ ಕೆಲಸ ಮಾಡ್ತಾ ಮಾಡ್ತಾ Rakshit favourite Alexa.
It looks like your Wi-Fi name or password has changed. To update your Wi-Fi information, go to the Alexa app.
ಬಿಡಿ, ಬಿಡಿ. ಹಂಗಲ್ಲ, ಇರಿ. ಇರಿ ಇರಿ, ಮುಗೀತು. ಆಫ್ ಮಾಡಿ, ಆನ್ ಮಾಡಿ ಅದು ಮತ್ತೆ.
ಏಕೆ?
ಆನ್ ಮಾಡಿ. ಅಲೆಕ್ಸ್ ಅಂದ್ರೆ ಮತ್ತೆ ಮಾತಾಡುತ್ತೆ ಅದಕ್ಕೆ.
ಸೊ ರಕ್ಷಿತ್ ಫೇವ್ರೇಟ್ ಅಲೆಕ್ಸಾ ಸಿಕ್ತು. ವಾರ್ಡ್ರೋಬಲ್ಲಿ ಬಚ್ಚಿಟ್ಬಿಟ್ಟಿದ್ದೆ ಇದನ್ನ, ಯಾಕಂದ್ರೆ ಯಾವಾಗ್ಲೂ
10th ಸ್ಟ್ಯಾಂಡರ್ಡಲ್ಲಿ ಎಕ್ಸಾಮ್ ಬದಲು ಸಾಂಗ್ ಹಾಕೊಂಡು ಕೂತ್ಕೊಂಡಿದ್ದು.
ಸಾಂಗ್ ಕೇಳ್ಕೊಂಡು ಕುತ್ಕೊಂಡಿರ್ತಿದ್ದ. ಅದಕ್ಕೆ ನಂಗೆ ತಲೆ ಕೆಟ್ಟೋಗಿತ್ತು. ಬರೀ ಅದೆಂಥದೋ ಸಾಂಗ್ಸ್ಗಳಪ್ಪ, ನಂಗೆ ವಿಚಿತ್ರ ಅನ್ಸೋದು. ಅದಕ್ಕೆ ತೆಗ್ದತ್ಲಾಗೆ ಔಚಿಟ್ಬಿಟ್ಟಿದ್ದೆ. ಹಿಂಗೆ ನನ್ಗೆ ಹೆಂಗಂದ್ರೆ ನನ್ಗೆ ಯಾವ್ದು ಇಷ್ಟ ಆಗೋದಿಲ್ಲ, ಅವ್ನು ಯಾವ್ದು ನನಗೆ ಇಷ್ಟ ಆಗದಿರೋ ಕೆಲಸ ಮಾಡ್ತಿರ್ತಾನೆ, ಅವಾಗ ಏನ್ ಮಾಡ್ಬಿಡ್ತೀನಿ ಅಷ್ಟೇ. ಬಟ್ಟೆ ಆಗ್ಲಿ ಅಥವಾ ಅವ್ನು ವಾಚ್ ಆಗ್ಲಿ, ಇವಾಗ ರೀಸೆಂಟಾಗಿ ಒಂದು ವಾಚ್ ಕೊಡಿಸ್ದೆ ಅಲ್ವಾ, ಆ ವಾಚ್ನು ಅಷ್ಟೇ ಡೈಲಿ ಕಟ್ಕೊಂಡು ಹೋಗ್ಬಾರ್ದು ಅದನ್ನ. ನಾರ್ಮಲ್ ವಾಚ್, ಸ್ಮಾರ್ಟ್ ವಾಚ್ ಕಟ್ಕೊಂಡು ಹೋಗು ಅಂತ ಹೇಳಿದ್ರೆ ಅದೇ ಕಟ್ಕೊಂಡು ಹೋಗ್ತಿದ್ದೆ ಅಂತ ಅದು ಬಚ್ಚಿಟ್ಬಿಟ್ಟೆ
ಬಚ್ಚಿಟ್ರಾ? ಹಾ.
ಮೊನ್ನೆ.
ಹಾಂ, ಗುಡ್ ಕಾಲ್.
ಇದು ಬಂದ್ರೆ ಇದು ಯಾವಾಗಲೂ ಒಂದ್ಸರಿ ತಗೊಂಡಿದ್ದೆ, ಇದು ಬೇಕಾಗುತ್ತೆ ಟ್ರಾವೆಲ್ ಮಾಡ್ಬೇಕಾರೆ ಅಂತ. ಒಂದೊಂದೇ ಐಟಮ್ ಎಲ್ಲೆಲ್ಲಿ ಇಟ್ಟಿದ್ದೆ ಅವೆಲ್ಲ ಒಂದೊಂದೇ ಐಟಮ್ಗಳು ಸಿಗ್ತಾ ಇದಾವೆ. ಅಂಡ್ ಇನ್ನೂ ಕೆಲಸ ಇದೆ, ಈ ವಾರ್ಡ್ರೋಬ್ ಕ್ಲೀನ್ ಮಾಡಬೇಕು. ರಕ್ಷಿತ್ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ಏನೂ ಆಗಿಲ್ಲ, ಬೇಕಾ ತೋರಿಸ್ತೀನಿ. ಆದ್ರೆ ಅದು ವಾರ್ಡ್ರೋಬ್ ತೋರ್ಸಲ್ಲ, ಯಾಕಂದ್ರೆ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿದೆ. ಅದರಿಂದ ಇನ್ನೇನಿದೆ ಅಂತಂದ್ರೆ ವಾರ್ಡ್ರೋಬ್ಗಳು ಕ್ಲೀನ್ ಮಾಡಬೇಕು. ಅದರಿಂದ ಹಬ್ಬಗಳಲ್ಲಿ ಒಂಚೂರೆಲ್ಲ ಕ್ಲೀನ್ ಮಾಡ್ಬಿಟ್ರೆ ಓ ಮೈ ಗಾಡ್, ಎಲ್ಲ ಕ್ಲೀನ್ ಆದಂಗುತ್ತೆ, ಮನೆ ಎಲ್ಲ ನೀಟಾಗಿ ಕ್ಲೀನ್ ಆದಂಗೆ ಫೀಲ್ ಆಗುತ್ತೆ. ಈ ಡಬ್ಬ ಕ್ಯಾಮ್ರಾಮನ್ನ ಇಟ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ನನಗೆ ರೇಗುತ್ತೆ ಅವನು ಕ್ಯಾಮ್ರಾ ಏನೋ ಶೂಟ್ ಮಾಡ್ತಾ ಇದ್ರೆ. ನಮ್ಮ ಮನೆಯಲ್ಲಿ ಏನಾದ್ರು ನನಗೆ ಕೆಲಸ ಇರ್ಬೇಕಾದ್ರೆ ಒಬ್ರೊಬ್ರು ಒಂದೊಂದ್ ತರ ಬಿಸಿ ಇರುತ್ತೆ. ನಮ್ಮ ಯಜಮಾನ್ರು ಅಂತೂ ಬ್ಯಾಡ್ಮಿಂಟನ್ಗೆ ಹೋಗ್ಬೇಕು, ಅದಂತೂ ಮಿಸ್ ಮಾಡೋದಿಲ್ಲ. ಖುಷಿ ಮಲ್ಕೊಂಡಿದ್ದಾಳೆ, ಡಿಸ್ಟರ್ಬ್ ಆಗುತ್ತೆ. ಸೊ ಫೈನಲ್ ನೋಡಿ ಫ್ರೆಂಡ್ಸ್, ಈ ತರ ಇದೆ ರೂಮ್, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಸಖತ್ತಾಗಿದೆ. ನನಗೆ ಇಷ್ಟ ಆಯ್ತು ಪರ್ಸ್ನಲಿ, ನನಗೆ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೋದು. ಓಕೆ, ಇನ್ನು ಹೇಳ್ತೀನಿ.
ಆನ್ ಮಾಡಿ ಲೈಟ್.
ಈ ಕಡೆ ಬಂದ್ರೆ ಮೇನ್ ನಾನು ಏನ್ ಹೇಳೋದು ಅಂತ ಹೇಳಿದ್ರೆ, ಸೊ ಇದನ್ನ ಮಾಡಿಸ್ಕೊಂಡಿರೋ ಉದ್ದೇಶ, ನಾವು ಮನೆಯಲ್ಲಿ 24 ಅವರ್ಸ್ ನಾವಿರ್ತೀವಿ. ಸೊ ನಮ್ಗೆ ಈ ತರನೇ ಇರ್ಬೇಕು ಮನೆ. ನನ್ಗೆ ಯಾವ್ದು ಆದಷ್ಟು ನನ್ಗೆ ಮನೆ ಎಷ್ಟು ನೀಟಾಗಿರುತ್ತೆ ಅಷ್ಟು ಮನ್ಸಿಗೆ ನೆಮ್ಮದಿ ಅಂತ ಹೇಳ್ತಾ ಇರ್ತೀನಿ. ಸೊ ಮನೆ ಎಷ್ಟು ನೀಟಾಗಿರುತ್ತೆ ಮನ್ಸು ಅಷ್ಟೇ ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತೀನಿ. ಹಾಗೆ ಸೊ ಕೆಲವೊಂದು ಟೈಮ್ ತಪ್ಪು ಮಾಡೋದು ಸಹಜ, ಅದೇನ್ ಮಾಡೋಕ್ಕಾಗಲ್ಲ, ಓಕೆ, ಪ್ರಾಬ್ಲಮ್ ಇಲ್ಲ. ಆದ್ರೆ ಇವಾಗ ಅದು ಡಾರ್ಕ್ ಆಗಿ ಫಸ್ಟ್ ಟೈಮ್ ಹೇಳ್ಬಿಟ್ಟಿದೆ, ಈ ಸರಿ ಹಂಗಿಲ್ಲ. ನನಗೆ ಈ ಟೈಮು ಎಷ್ಟು ಸ್ಪೇಷಿಯಸ್ ಅನ್ಸ್ತಾ ಇದ್ರೆ, ನಾನು ಯಾವ್ದೋ ಹೊಸ ಮನೆಗೆ ಯಾವ್ದೋ ಮನೆಗೆ ಬಂದಿದ್ದೀನಿ, ನಾನು ನಮ್ಮ ಮನೇಲಿ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾನೆ ಇಲ್ಲ ಒಂದಿಷ್ಟನ್ನು ಕೂಡ. ಅಷ್ಟು ಚೆನ್ನಾಗಿ ಬಂದಿದೆ. ಅದು ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸುತ್ತೋ ನನಗೂ ಗೊತ್ತಿಲ್ಲ, ಆದ್ರೆ ರಿಯಲ್ ಆಗಂತೂ ತುಂಬಾನೇ ಚೆನ್ನಾಗಿದೆ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಎಲ್ರಿಗೂ ಇಷ್ಟ ಆಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ, ಇವಾಗ ಒಂದು ಲುಕ್ ಬರ್ತಾ ಇದೆ ನಮ್ಮ ಲಿವಿಂಗ್ ಏರಿಯಾಗೆ ಫ್ರೆಂಡ್ಸ್. ಹೇಗೆ ಕಾಣಿಸ್ತಿದೆ ನಿಮ್ಮೆಲ್ರಿಗೂ? ಇದು ನನ್ನ ಖುಷಿಗೋಸ್ಕರ ಇದನ್ನ ಮಾಡಿಸ್ಕೊಂಡಿರೋದು. ಸೊ ನನಗೆ ಇದರಲ್ಲಿ ಖುಷಿ ಇದೆ. ಆ ಖುಷಿನ ನಾನು ನಿಮ್ಮ ಜೊತೆ ವ್ಯಕ್ತಪಡಿಸ್ಕೊಂತ ಇದ್ದೀನಿ ಅಷ್ಟೇನೆ. ನನಗೆ ನೋಡಿ ಈ ತರ ಮಾಡಿಸಿದೀನಿ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹೇಳ್ಕೊತೀನಿ ಅಷ್ಟೇ. ಇದು ಕೆಲವ್ರಿಗೆ ಚೆನ್ನಾಗಿ ಕಾಣಿಸ್ಬೋದು, ಕೆಲವ್ರಿಗೆ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಇಲ್ಲ ನೀವೇನೇ ಜಾತ್ರೆ ಅಂತ ಅನ್ಕೋಬೋದು. ಅದು ನಿಮ್ಮ ಮೈಂಡಲ್ಲಿ ಹೇಗಿದೆಯೋ ಆ ರೀತಿ ಇರುತ್ತೆ. ಸೊ ಆದ್ರೆ ನಾವು ಈ ಮನೆಯಲ್ಲಿ ವಾಸ ಮಾಡ್ತಿರೋದ್ರಿಂದ ನಮಗೆ ಹೆಂಗ್ ಚಂದ ಕಾಣಿಸುತ್ತೋ ಆ ರೀತಿ ಮಾಡ್ಕೋಬೇಕು ಅನ್ನೋದು ನನ್ಗೆ ಅನ್ಸಿರೋದು. ಖಂಡಿತ ಕೆಲವೊಂದು ನನಗೆ ಇಷ್ಟ ಇಲ್ಲ ಅನ್ನೋದನ್ನ ನಾನು ಓಪನ್ ಆಗೇ ಹೇಳ್ಕೊಂಡಿದ್ದೀನಿ. ನನ್ಗೆ ಇದು ಇಷ್ಟ ಇರಲಿಲ್ಲ, ಆಕ್ಚುಲಿ ಇದು ಇಷ್ಟ ಇಲ್ಲ, ನನ್ಗೆ ಇಷ್ಟ ಆಗಲ್ಲ ಅಂತ ನಿಮ್ ಜೊತೆ ಹೇಳಿದ್ದೀನಿ ನಾನು. ಅದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಓಕೆನಾ? ಹೀಗಾಗಿದೆ ಇವಾಗ ನಮ್ಮನೆ ಚೇಂಜಸ್ಸು. ಜಸ್ಟು ಇದೊಂದು ಹೀಗೇನೆ ಇರಲಿ. ಇದೆಲ್ಲ ಮಾಡಿದ್ಮೇಲೆ ನನಗೆ ಅನಿಸ್ತಿತ್ತು ನಾನು ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂತ. ಆ್ಯಕ್ಚುಲಿ ನಿನ್ನೆ ನನ್ಗೆ ಆಗಲೇ ಇಲ್ಲ, ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೂ ಅದೆಲ್ಲ ಗಮ್ ಗಮ್ ಥರ ಹಾಗೇ ಇದೆ. ಯಾಕೋ ಗೊತ್ತಿಲ್ಲ, ಈ ಸರಿ ಸಿಕ್ಕಾಪಟ್ಟೆ ಹೆವಿ ಕೆಲಸ ಆಯಿತು ನನಗೆ. ಇದೆಲ್ಲ ಕ್ಲೀನ್ ಮಾಡೋಷ್ಟಕ್ಕೆ ಸ್ವಲ್ಪ ಹೆವಿ ಸುಸ್ತಾದಂಗೆ ಆಗ್ಬಿಟ್ಟೆ, ಟಯರ್ಡ್ ಆಗ್ಬಿಟ್ಟೆ. ಆ್ಯಂಡ್ ನಿನ್ನೆ ಬೇರೆ ನಾವು ಮಲ್ಕೊಂಡಿದ್ದು ಬೇರೆ ಲೇಟ್ ಅಲ್ವಾ, ಅದಕ್ಕೇನೆ ನಿದ್ದೆ ಸಿಕ್ಕಾಪಟ್ಟೆ ಇತ್ತು. ಅದರಿಂದ ನಾನು ವ್ಲಾಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಮ್ಮ ಮನೆಯಲ್ಲಿ ಈ ಥರ ವ್ಲಾಗ್ಸು ಬರ್ತಾ ಹೋಗುತ್ತೆ. ಸೊ ಫುಲ್ ಚೇಂಜಸ್ಸು, ಮನೆ ಫುಲ್ಲು ದೊಡ್ಡ ಇದೆ. ಸೊ ಇನ್ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಒಂಥರ ಮನೆ ಚೇಂಜಸ್ ಆದಷ್ಟು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ ಮಾಡೋದು ಚೆನ್ನಾಗಿರುತ್ತೆ. ಆದ್ದರಿಂದ ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನು ಕೂಡ ನಾನು ನಮ್ಮನೆಯ ಹೋಮ್ ಟೂರ್ ಇನ್ನೊಂದ್ಸರಿ ಹೋಮ್ ಟೂರ್ ಅನ್ನೋದನ್ನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಎಲ್ಲ ಚೇಂಜ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇವತ್ತಿನ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಏನೋ ನಿಮಗೆ ಇಷ್ಟ ಆದರೆ like, share and comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ವಾಚ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.